ಒಂದು ಹೆಮ್ಮೆಯ ಆಸ್ಪತ್ರೆಗೆ ಸರ್ಕಾರದ ವತಿಯಿಂದ ನೂತನವಾಗಿ ನಿರ್ದೇಶಕರ ಆದಂಥ ಈಶ್ವರ್ ಸರ್ ಹೊಸಮನಿ ಸರ್ ಅವರ ಕುರಿತು ಒಂದೆರಡು ಮಾತುಗಳನ್ನು ನಮ್ಮ ಶ್ರೀಧರ್ ಕಂದಗಲ್ ಅವರ, ಹುಬ್ಬಳ್ಳಿ ಶಹರ ಅಧ್ಯಕ್ಷರು, ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ಮಾತನಾಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತು ಕರ್ನಾಟಕ ದಲಿತ ವಿಮೋಚನಾ ಸಮಿತಿ ವತಿಯಿಂದ ಇವತ್ತು ವಿಶೇಷವಾಗಿ ಸಾಕಷ್ಟು ಬಾರಿ ನಾವು ಆ ಮನವಿಯನ್ನು ಸಲ್ಲಿಸಲಿಕ್ಕೆ ಮತ್ತು ಸಣ್ಣ ಪುಟ್ಟ ವಿಷಯಕ್ಕೆ ಬರ್ತಿದ್ವಿ. ಆದರೆ ಇವತ್ತು ಒಂದು ವಿಶೇಷವಾದಂಥ ದಿನ. ಯಾವ ರೀತಿ ದಿನ ಅಂದ್ರೆ, ಅದು ನಿನ್ನೆ ನಾವು ಮಾಧ್ಯಮ ಹಾಗೂ ನಮ್ಮ ಇಲ್ಲಿ ಇದ್ದಂಥ ಸಿಬ್ಬಂದಿಯವರು ಫೋನ್ ಮಾಡಿ ಹೇಳಿದಾಗ ಬಹಳ ಸಂತಸದ ವಿಷಯವಾಗಿತ್ತು. ಅದರಲ್ಲೂ ನಮ್ಮ ಹೊಸಮನಿ ಸರ್ ಆಗಿದ್ದಾರ ಅಂತೇಳಿ ನಮ್ಗೆ ಬಹಳ ಖುಷಿಯಿಂದ ವ್ಯಕ್ತಪಡಿಸ್ತೀನಿ. ಆ, ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಏನು ಕಿಮ್ಸ್ ಆಸ್ಪತ್ರೆ ಅಂತಾರ. ಈ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಎಷ್ಟು ಬಡವರು ಜನರಿಗೆ ಆಶಾಕಿರಣ ಆಗಿತ್ತಂದ್ರೆ, ಈ ಸುತ್ತಮುತ್ತಲು ಈಗ ಏಳು ಜಿಲ್ಲೆಗಳು ಈ ಒಂದು ಹಾಸ್ಪಿಟಲ್ ಅನ್ನು ನಂಬ್ಕೊಂಡು ಬಡವರು ಇಲ್ಲಿ ಈ ಪ್ರತಿನಿತ್ಯ ಬರ್ತಾ ಇರ್ತಾರ. ಆದ್ರ ವಿಶೇಷವಾಗಿ ಇದನ್ನ ಇದನ್ನ ಸಾರಥಿಯಾಗಿ ನಡ್ಸ್ಕೊಂಡು ಹೋಗೋಕೆ ನಮ್ಮ ಇಲ್ಲೇ ಎಂ ಬಿ ಬಿ ಎಸ್ ಮುಗಿಸಿ, ಇಲ್ಲೇ ಸ್ಟೂಡೆಂಟ್ ಆಗಿ, ಇಲ್ಲೇ ಪ್ರಾಂಶುಪಾಲರಾಗಿ ಈಗ ನಿರ್ದೇಶಕರಾಗಿದ್ದಾರೆ ನಮ್ಮ ಹೊಸಮನಿ ಸರ್ಗೆ ನಮ್ಮೆಲ್ಲ ಕರ್ನಾಟಕ ದಲಿತ ವಿಮೋಚನಾ ವತಿಯಿಂದ ಅವರಿಗೆ ಆರ್ಥಿಕ ಅಭಿನಂದನೆ ಸಲ್ಲಿಸುತ್ತಾ, ಸರ್, ನಮ್ಮ ಏನು ಕಮಿಟಿ ಹಾಗೂ ಎಲ್ಲ ದಲಿತ ಬಾಂಧವರು, ಇಲ್ಲಿ ಎಲ್ಲ ಜಾತಿ ಧರ್ಮದವರು ತಮ್ಮ ಬೆಂಬಲವಾಗಿ ನಾವು ನಿಲ್ತೀವಿ. ತಾವು ಏನು ನಮ್ಮ ಕಿಮ್ಸ್ ಆಸ್ಪತ್ರೆಯಲ್ಲಿ ಇರುವಂತ ಬಡ ರೋಗಿಗಳ ಬಗ್ಗೆ ಸಾಕಷ್ಟು ಕಾಳಜಿ ವಹಿಸ್ಕೊಂಡು ಬರ್ತಾ ಇದ್ದೀರಿ, ಇನ್ನು ಮುಂದೆ ನಡೀತೀರಿ. ಆದ್ರೆ ನಿಮ್ಮ ನಿರ್ದೇಶನದಲ್ಲಿ ಸಾಕಷ್ಟು ಸ್ವಲ್ಪ ಅಲ್ಪ ಸ್ವಲ್ಪ ಗೊಂದಲಗಳಿವೆ. ಅದನ್ನ ತಾವು ಸರಿ ಮಾಡುತ್ತಾ ನಿಮ್ಮ ಬೆಂಬಲವಾಗಿ ಕರ್ನಾಟಕ ದಲಿತ ವಿಮೋಚನೆ ಎಲ್ಲ ಪದಾಧಿಕಾರಿಗಳು ಗ್ರಾಮೀಣ ಭಾಗದಿಂದ ಶ- ಶಹರ ಭಾಗದಿಂದ ಬಂದಿದ್ದಾರೆ. ನಿಮ್ದು ಯಾವಾಗ ನಾವು ಸನ್ಮಾನ ಮಾಡೇವು ಅನ್ನೋದು ಬಹಳ ಕುತೂಹಲ ಇದ್ದಿತ್ತು. ಅವರ ಎಲ್ಲ ಕೆಲಸ ಕಾರ್ಯವೈಖರಿಗಳನ್ನು ಬಿಟ್ಟು ಇವತ್ತು ನಿಮ್ಮ ಸನ್ಮಾನ ಮಾಡ್ಲಿಕ್ಕೆ ಬಂದಿದ್ದಾರೆ ಅಂದ್ರೆ ಅದ ಅದರಂತ ವಿಶೇಷ ದಿನ ಮತ್ತೊಂದಿಲ್ಲ ಅಂತೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ನೀವು ಈ ಪೊಸಿಷನ್ ನಿಲ್ಲಕ್ಕೆ ಮುಖ್ಯ ಕಾರಣ ನಮ್ಮ ಭಾರತದ ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ನಮ್ಮ ಬುದ್ಧ ಬಸವ ಆಶೀರ್ವಾದದೊಂದಿಗೆ ತಮಗೆ ಸದಾ ಆ ಒಂದು ನಡೆ ಒಳ್ಳೇದಾಗ್ಲಿ, ತಾವು ಇನ್ನೂ ಉನ್ನತ ಮಟ್ಟಕ್ಕೆ ಬರಲಿ, ಈ ಬ ಈ ಒಂದು ನಿರ್ದೇಶಕರಿಂದ ಬಡವರ ಸೇವೆ ಹೆಚ್ಚಿನ ರೀತಿ ಆಗಲಿ ಅಂತೇಳಿ ನಾನು ಕೇಳ್ಕೊತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಅದೇ ರೀತಿ ಈಗ ನಮ್ಮ ಹಿರಿಯರಾದಂಥ ವಿರೂಪಾಕ್ಷಣ್ಣ ಚಲವಾದಿ, ಪ್ರಧಾನ ಕಾರ್ಯದರ್ಶಿಗಳಾದಂಥ ಗುರುನಾಥ್ ಪಾಟೀಲ್ ಅವರು ಮತ್ತು ನಮ್ಮ ಕರ್ನಾಟಕ ದಲಿತ ವಿಮೋಚನಾ ಸಮಿತಿಯ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಕೆಂಚಪ್ಪಣ್ಣ ಮಲ್ಲಮ್ಮನವರು ಇಂದ ಮೊನ್ನೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗಾಗಿ ಆ, ಮತ್ತು ಪುಸ್ತಕ ವಿತರಣೆ ಮತ್ತು ಪ್ರೋತ್ಸಾಹದ ಒಂದು ಕಾರ್ಯಕ್ರಮದ ಸಿದ್ಧಾರ್ಥ ಸೇವಾ ಸಂಘದ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿ ತಾವು ಮುಖ್ಯ ಅತಿಥಿಗಳಾಗಿದ್ರಿ. ನಾವು ಅಲ್ಲೇ ವಿರೂಪಾಕ್ಷಣ್ಣರು ನಾವು ಒಂದು ಚರ್ಚೆಯನ್ನ ಮಾಡ್ತಿದ್ದೀವಿ, ಯಾವಾಗ ನಮ್ಮ ಸರ್ ಆ ಒಂದು ಕಿಮ್ಸಿಗೆ ನಿರ್ದೇಶಕರಾಗಿ ಆಯ್ಕೆ ಆಗ್ತಾರ ಅನ್ನೋ ಕುತೂಹಲ ಸಾಕಷ್ಟು ನಮ್ಮಲ್ಲಿ ಕೂಡ ಇತ್ತು. ಏನೋ ಒಂದು ನಮ್ಮವರು ಇದಾರಲ್ಲಪ್ಪ ಅನ್ನೋ ಒಂದು ಖುಷಿ, ಸಂತೋಷ, ಆಶಾ ಮನೋಭಾವನ ನಮ್ಮೆಲ್ಲರಲ್ಲಿ ಇತ್ತದು. ಹಾಗಾಗಿ ಇದು ಇವತ್ತು ಅದು ಆ ಸಂತೋಷ ನಮ್ಗೆ ತುಂಬಿದೆ. ಇವರೆಲ್ಲರ ನೇತೃತ್ವದಲ್ಲಿ ತಮಗ ನಾವು ಒಂದು ಗೌರವಪೂರ್ವಕವಾದ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ತಾವು ದಯವಿಟ್ಟು ಸ್ವೀಕರಿಸಬೇಕಂತ ತಮ್ಮಲ್ಲಿ ಗೌರವಪೂರ್ವಕ ವಿನಂತಿಸ್ತೀನಿ. ಈ ಕಡೆ.